thiruchitrambalam. Om Shiva thiruchitrambalam.
thiruchitrambalam. Arul Param Jyothi ತನಿಪೆರಂ ಕರುಣಿಯೇ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ 14ನೇ ದಿನದ ಧರ್ಮರಕ್ಷಾ ಯಜ್ಞ, ಧರ್ಮರಕ್ಷಾ ಯಜ್ಞದ ಜ್ಞಾನಬಿಂದು ಭಕ್ತರಿಗೆ ಬೇಕಾಗಿ, ಭಕ್ತ ಕೋಟಿಗಳಿಗೆ ಬೇಕಾಗಿ. ಅದಲ್ಲದೆ ಇವತ್ತಿನ ದಿನ ವಿಶೇಷವಾದ ದಿನ, ನಾಗರ ಪಂಚಮಿ. ನಾಗಪಂಚಮಿ. ನಾಗಪಂಚಮಿ ಅಂದರೆ ಏನು, ನಾಗರ ಪಂಚಮಿ ಅಂದರೆ ಏನು ಅಂತೇಳಿ ಈಗಾಗಲೇ ಬೇಕಾದಷ್ಟು ಸಾರಿ ಹೇಳಿ ಆಗಿದೆ. ನಾಗಪಂಚಮಿ ಅಂದರೆ ಏನು, ಯಾಕೆ ಬೇಕಾಗಿ ಈ ನಾಗಪಂಚಮಿಯನ್ನು ಎಷ್ಟು ಸಂತೋಷದಿಂದ ಭಾರತ ದೇಶದಲ್ಲೆಲ್ಲ ವಿಶೇಷವಾದ ಹಬ್ಬವಾಗಿ ಆಚರಿಸ್ತಾರೆ. ಮೊದಲನೇ ಹಬ್ಬ, ಹಬ್ಬದಲ್ಲಿ ಪುಣ್ಯದ ದಿನಗಳಲ್ಲಿ ಮೊದಲನೇ ಪುಣ್ಯದ ದಿನ ನಾಗಪಂಚಮಿ. ಪಂಚಮಿ ಅಂತ ಹೇಳಿದರೆ ಐದು, ಐದು ಅಂತ ಹೇಳಿದರೆ ಪಂಚೇಂದ್ರಿಯ, ನಾಗಪಂಚಮಿ. ಇನ್ನು ಐದು ಅಂತ ಹೇಳಿದರೆ ಯೋಗಶಾಸ್ತ್ರದಲ್ಲಿ ವಿಶುದ್ಧಿ ಚಕ್ರ. ಆದ ಕಾರಣ ಈ ನಾಗದೋಷ ಇದ್ದವರಿಗೆಲ್ಲ ಮಾತಿನಲ್ಲಿ ಒಂದು ಸಮಸ್ಯೆ ಬರ್ತದೆ. ನಾಗದೋಷ ಇದ್ದವರಿಗೆ ಮಾತಿನಲ್ಲಿ ಸಮಸ್ಯೆಗಳು ಕಂಡುಬರ್ತದೆ. ಅದು ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟದಾದ ಕಾರಣ ಖಂಡಿತವಾಗಿ ಹೇಳ್ಬೋದು ಇವರಿಗೆ ನಾಗದೋಷ ಇದೆ ಅಂತೇಳಿ. ಯಾಕೆ ಈ ನಾಗನ ದೋಷ? ಪ್ರತಿಯೊಂದು ವಿಚಾರದಲ್ಲಿ ನಾಗನನ್ನು ಪೂಜಿಸ್ತಾರೆ. ಎಲ್ಲಿ ಹೋದರೂ ನಾಗ ಉಂಟೇ ಉಂಟು. ಯಾವ ದೇವಸ್ಥಾನಕ್ಕೆ ಹೋದರೂ ನಾಗ ಉಂಟು ಅಲ್ವಾ? ನಾಗನಿಲ್ಲದ ದೇವಸ್ಥಾನವಿಲ್ಲ. ಒಂದು ದೇವಸ್ಥಾನ ಅಂತೇಳಿದರೆ ಅಲ್ಲಿ ಒಂದು ನಾಗನ ಒಂದು ಮೂರ್ತಿ ಇರಲೇಬೇಕು, ನಾಗನಿಗೊಂದು ಸ್ಥಳ ಕೊಡಲೇಬೇಕು ಅಲ್ವಾ? ಇದು ಯಾಕೆ?
ಎಲ್ಲ ದೇವರುಗಳ ಜೊತೆ ಎಲ್ಲ ಜೀವರಾಶಿಗಳು ಉಂಟು. ಒಂದು ಹುಲಿಯನ್ನು ಪೂಜಿಸಬೇಕಾ, ಒಂದು ತಾಯಿಯ ಜೊತೆ ಪೂಜಿಸಬೇಕು. ಒಂದು ಭೈರವನನ್ನು ಪೂಜಿಸಬೇಕಾ, ಒಂದು ಕಾಳಭೈರವನ ಜೊತೆ ಪೂಜಿಸಬೇಕು. ಒಂದು ಕಾಗೆಯನ್ನು ಪೂಜಿಸಬೇಕಾ, ಒಂದು ಶನಿಯ ಜೊತೆ ಪೂಜಿಸಬೇಕು. ಒಂದು ನವಿಲನ್ನು ಪೂಜಿಸಬೇಕಾ, ಒಂದು ಸುಬ್ರಹ್ಮಣ್ಯನ ಜೊತೆ ಪೂಜಿಸಬೇಕು ಅಲ್ವಾ? ಒಂದು ನಂದಿಯನ್ನು ಪೂಜಿಸಬೇಕಾ, ಈಶ್ವರನ ಜೊತೆ ಪೂಜಿಸಬೇಕು. ಅಲ್ಲಿ ಒಂದು ಭಗವಂತ ಬೇಕು, ಅಲ್ಲಿ ಒಂದು ಶಕ್ತಿ ಬೇಕು ಅಲ್ವಾ? ಒಂದು ಹಸುವನ್ನು ಪೂಜಿಸಬೇಕಾ, ಅಲ್ಲೊಂದು ದತ್ತಾತ್ರೇಯ ಬೇಕು ಅಲ್ವಾ? ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಆದರೆ ಈ ನಾಗನನ್ನು ಪೂಜಿಸಬೇಕು ಅಂತ ಹೇಳಿದರೆ ಅಲ್ಲಿ ಯಾವುದೂ ಬೇಡ, ಕೇವಲ ನಾಗ ಒಂದಿದ್ದರೆ ಸಾಕು. ಸ್ವಲ್ಪ ಯೋಚನೆ ಮಾಡಿ ನೀವು. ಅದೆಷ್ಟೋ ಮರದ ಕೆಳಗೆ, ಅದೆಷ್ಟೋ ದೇವಸ್ಥಾನದಲ್ಲಿ ಒಂದು ನಾಗನ ಕಲ್ಲನ್ನು ಹಾಕ್ತಾರೆ ಅಲ್ವಾ? ಅವರವರ ಪ್ರಾರ್ಥನೆಗೆ ತಕ್ಕ ಹಾಗೆ, ಅವರವರ ನಂಬಿಕೆಗೆ ತಕ್ಕ ಹಾಗೆ. ಅದರ ಜೊತೆ ಯಾವುದನ್ನು ಕೂಡ ಸೇರಿಸುವುದಿಲ್ಲಲ್ಲ. ಒಂದು ಕಾಗೆಗೆ ಅಂತೇಳಿ ಪ್ರತ್ಯೇಕ ಪೂಜೆ ಮಾಡ್ತಾರೆ, ಒಂದು ಹುಲಿಗೆ ಅಂತೇಳಿ ಪ್ರತ್ಯೇಕವಾಗಿ ಪೂಜೆ ಮಾಡ್ತಾರೆ, ಒಂದು ಭೈರವನಿಗೆ ಅಂತೇಳಿ ಪ್ರತ್ಯೇಕವಾಗಿ ಪೂಜೆ ಮಾಡ್ತಾರೆ. ಆದರೆ ನಾಗನಿಗೆ ಮಾತ್ರ ಶಾಸ್ತ್ರದಲ್ಲಿ ಯಾಕೆ ಪ್ರತ್ಯೇಕವಾಗಿ ಪೂಜೆ ಮಾಡಬೇಕು? ಇದು ಬಹಳ ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಈ ಭೂಲೋಕದಲ್ಲಿ ಎಲ್ಲ ಜೀವರಾಶಿಗಳು ಇಷ್ಟರ ಮಟ್ಟಿಗೆ ಬೆಳಿಬೇಕು ಅಂತ ಹೇಳಿದರೆ ಅದಕ್ಕೆ ಕಾರಣ ನಾಗ. ಇನ್ನು ಸೂಕ್ಷ್ಮವಾಗಿ ಹೇಳಬೇಕು ಅಂತ ಹೇಳಿದರೆ, ಜ್ಞಾನ ಮಾರ್ಗದಲ್ಲಿ ಹೋಗುವವರಿಗೆ ಆ ಜ್ಞಾನವನ್ನು ತಿಳಿದುಕೊಳ್ಳಲಿಕ್ಕೆ ನಾಗ ಬಹಳ ಸಹಕಾರಿಯಾದಂಥ ಜೀವಿ. ನಾಗನನ್ನು ತಿಳಿದರೆ ಅನೇಕ ಋಷಿಮುನಿಗಳು ಅನೇಕ ಸಾಧನೆಗಳನ್ನು, ಅನೇಕ ವಿಚಾರಗಳನ್ನು, ಅನೇಕ ಶಕ್ತಿಯನ್ನು ನಾಗನ ಮೂಲಕ ಪಡ್ಕೊಂಡ್ರು. ಜ್ಞಾನದ ಸಂಕೇತವಾಗಿ ಹೇಳೋದಾದರೆ ಕುಂಡಲಿನಿ ಶಕ್ತಿ ಅಂತ. ಆ ಕುಂಡಲಿನಿ ಶಕ್ತಿ ಎಂಬ ಚಿಹ್ನೆಯನ್ನು ಯಾರು ಕೊಟ್ಟದ್ದು? ನಾಗ ಹೇಳಿತ?
ನಾನು ಕುಂಡಲಿನಿ ಶಕ್ತಿ ಅಂತೇಳಿ? ಅದನ್ನು ಅನುಭವಿಸಿದವರು ಹೇಳಿರ್ಬೋದು, ಅದನ್ನು ತಿಳಿದವರು ಹೇಳಿರ್ಬೋದು. ಆ ಕುಂಡಲಿನಿ ಶಕ್ತಿಗೆ ನಾಗನ ಒಂದು ರೂಪವನ್ನು ಕೊಟ್ಟರು, ನಾಗನ ಒಂದು ಚಿಹ್ನೆಯನ್ನು ಕೊಟ್ಟರು. ಕುಂಡಲಿನಿ ಶಕ್ತಿ ಅಂದರೆ ಹೀಗೆ ಅಂತೇಳಿ. ಪ್ರಪಂಚದಾದ್ಯಂತ ಕುಂಡಲಿನಿ ಶಕ್ತಿ ಅಂತ ಹೇಳಿದ ಕೂಡಲೇ ಒಂದು ನಾಗನ ಒಂದು ರೂಪ ಬಂದೇ ಬರ್ತದೆ ಅಲ್ವಾ? ಆಧ್ಯಾತ್ಮಿಕದಲ್ಲಿ ಹೇಳೋದಾದರೆ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕಿದ್ರಲ್ಲಿ. ಯಾಕೆ ಅದು ಮೂಲ. ನಾವೆಲ್ಲ ಮನುಷ್ಯ ದೇಹವನ್ನು ತಾಳಿದ್ದೇವೆ, ಒಂದು ರೂಪ ಇದೆ ನಮಗೆ ಅಲ್ವಾ? ಈ ರೂಪದ ಮೂಲ ಹೇಗೆ ಅಂಥೇಳಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಈ ನಾಗನಿಗೂ ನಮಗೇನು ಸಂಬಂಧ ಅಂತೇಳಿ ಅರ್ಥ ಆಗ್ತದೆ. ಈ ದೇಹದ ಮೂಲ, ಈ ದೇಹ ಬರುವ ಮುಂಚೆ ಈ ಪ್ರಪಂಚಕ್ಕೆ ಯಾವ ರೀತಿ ಎಂಟ್ರಿ ಆಯಿತು, ಅಮ್ಮನ ಗರ್ಭದೊಳಗೆ ಯಾವ ರೀತಿ ಹೋಗಿ ಸೇರಿಕೊಂಡಿತ್ತು, ಸ್ವಲ್ಪ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಿದರೆ ನಮ್ಮ ಒಂದು ವೀರ್ಯಾಣುವಿನ ರೂಪವು ಈ ನಾಗನ ರೂಪವು ಒಂದೇ ರೀತಿ. ಆದ ಕಾರಣ ಮನುಷ್ಯನ ಜೀವನದಲ್ಲಿ ಈ ನಾಗ ಎಂಬುದು ಬಹಳ ಮುಖ್ಯ, ಬಹಳ ಮುಖ್ಯ. ಮೂಲವಾಗಿಯೇ ನಾವು ಅಮ್ಮನ ಗರ್ಭದೊಳಗೆ ಪ್ರವೇಶ ಮಾಡಿದ್ದು ನಾಗನ ರೂಪದಲ್ಲಿಯೇ ಎಂಬ ಸತ್ಯವನ್ನು ನಾವು ತಿಳಿಲಿಕ್ಕೆ ಪ್ರಯತ್ನ ಪಡಬೇಕು. ಇದು ತಿಳಿದವರಿಗೆ ಮಾತ್ರ, ನಂಬಿಕೆ ಇದ್ದವರಿಗೆ ಮಾತ್ರ, ಎಲ್ಲರಿಗೂ ಆಗುವುದಿಲ್ಲ. ಕುಂಡಲಿನಿ ಶಕ್ತಿ ಅಂದರೆ ಏನು? ನೀನು ಅಲ್ಲಿವರೆಗೂ ಹೋಗಿ ಮುಟ್ಟಬೇಕು. ಆ ಶಕ್ತಿ ಉಂಟಲ್ವ, ಚೈತನ್ಯ ನಿನ್ನ ಒಳಗೆ ಉಂಟು. ಆ ಮೂಲ ವೀರ್ಯಾಣು ಹೋಗಿ ಸೇರ್ತದಲ್ವ ಅಮ್ಮನ ಗರ್ಭದಲ್ಲಿ, ಅದು ಕೊನೆಯವರೆಗಿರ್ತದೆ ಮನುಷ್ಯನ ದೇಹದಲ್ಲಿ, ಸಾಯುವಲ್ಲಿವರೆಗೆ. ಅದುವೇ ಕುಂಡಲಿನಿ ಶಕ್ತಿ. ಅದು ಸೂಕ್ಷ್ಮವಾಗಿರ್ತದೆ. ಅದನ್ನು ನೀನು ಎಬ್ಬಿಸುವಾಗ, ಅದನ್ನು ನೀನು ಮೇಲ್ಮುಖವಾಗಿ ತೆಗೆದುಕೊಂಡು ಹೋಗುವಾಗ ನಾಗನ ರೀತಿಯಲ್ಲೇ ಒಳಗೆ ಸಂಚಾರ ಮಾಡ್ತದೆ. ಅದು ವಾಯುನ ರೂಪದಲ್ಲಿ ಸಂಚಾರ ಮಾಡೋದು. ಆ ವಾಯುವಿನ ರೂಪ ಯಾವ ರೀತಿ ಹೋಗ್ತದೆ ಅಂದರೆ ಅದು ಈಗ ನಾಗ ಯಾವ ರೀತಿ ಹೋಗ್ತದೆ ಅದೇ ರೀತಿ ಹೋಗ್ತದೆ. ಎಲ್ಲ ದೇವಸ್ಥಾನದಲ್ಲಿ ನೀವು ನೋಡಿರ್ಬೋದು, ನಾಗನನ್ನು ತೋರಿಸುವಾಗ ಒಂದು ಇನ್ಫಿನಿಟಿ ಚಿಹ್ನೆಯಲ್ಲಿ ತೋರಿಸ್ತಾರೆ ನಾಗನನ್ನು ತೋರಿಸುವಾಗ, ಅನಂತವಾದದ್ದು ಅಂತೇಳಿ. ಆಗ ಎಲ್ಲ ಜೀವರಾಶಿಗಳು ಬರಬೇಕು ಅಂತೇಳಿದರೆ ಅದರ ಮೂಲ ಸ್ಥಿತಿಯನ್ನು ನೋಡಿದರೆ ಎಲ್ಲವೂ ಸಣ್ಣ ಒಂದು ಹುಳದಾಗಿರ್ತದೆ, ಕಣ್ಣಿಗೆ ಕಾಣದ ಒಂದು ಹುಳ. ಪ್ರತಿಯೊಬ್ಬ ಮನುಷ್ಯನಾದರೂ ಸರಿ, ಇವತ್ತು ಇಷ್ಟೆಲ್ಲ ಬುದ್ಧಿ ಇದ್ದ ಮನುಷ್ಯನ ಮೂಲ ನೋಡಲಿಕ್ಕೆ ಹೋದರೆ ಒಂದು ಸಣ್ಣ ಒಂದು ಹುಳ, ಕಣ್ಣಿಗೆ ಕಾಣದ ಹುಳ, ಅದಕ್ಕೆ ವೀರ್ಯಾಣು ಅಂತ ಹೇಳೋದು ಅಲ್ವಾ? ಆಗ ಎಲ್ಲ ಜೀವರಾಶಿಗಳಲ್ಲಿಯೂ ಈ ರೀತಿಯಾದ ಒಂದು ಸ್ಥಿತಿ ಇರ್ಬೋದಲ್ಲ. ಈಗ ಮನುಷ್ಯರದ್ದು ನಾವು ಹೇಳ್ತೇವೆ ವೀರ್ಯಾಣು ಅಂತ. ಆಗ ಎಲ್ಲ ಜೀವರಾಶಿಗಳ ವೀರ್ಯಾಣಲ್ಲಿ ಕೂಡ ಇದೇ ಸ್ಥಿತಿ ಇರುವುದು, ಬೇರೆ ಯಾವ ಸ್ಥಿತಿ ಇಲ್ಲ. ಆದ ಕಾರಣ ನಾಗನಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟರು ನಮ್ಮ ಋಷಿಮುನಿಗಳು, ಸತ್ಯವನ್ನು ತಿಳಿದು. ಆದ ಕಾರಣ ನಾಗಪಂಚಮಿ ಇದು ವರ್ಷ ವರ್ಷ ಹೇಳಿಕೊಂಡಿರಬೇಕು ನಾಗನ ಬಗ್ಗೆ ಮಾತಾಡೋದಾದರೆ. ಅಷ್ಟು ವಿಚಾರಗಳು ಉಂಟು ನಾಗನ ಬಗ್ಗೆ ಮಾತಾಡೋದಾದರೆ, ಯಾಕೆ ಅಂತೇಳಿ. ಎಲ್ಲ ಪೂಜೆ ಪುನಸ್ಕಾರಗಳು ಹಬ್ಬಗಳು ಮಾಡುವಾಗ ಮೊದಲನೇದಾಗಿ ನಾಗನಿಗೊಂದು ಪ್ರಾರ್ಥನೆ ಮಾಡುತ್ತೇವೆ. ಒಂದು ಜಮೀನನ್ನು ತಗೊಳ್ಳುವಾಗ ಮೊದಲನೇದಾಗಿ ನಾವು ನಾಗನಿಗೊಂದು ಪ್ರಾರ್ಥನೆ ಮಾಡ್ತೇವೆ. ಒಂದು ಮದುವೆ ಆಗಬೇಕು ಅಂತ ಹೇಳುವಾಗ ಒಂದು ನಾಗನಿಗೊಂದು ಪ್ರಾರ್ಥನೆ ಮಾಡ್ತೇವೆ. ಒಂದು ಸಂತಾನ ಭಾಗ್ಯ ಬೇಕು ಅಂತ ಹೇಳುವಾಗ ನಾಗನಿಗೊಂದು ಪ್ರಾರ್ಥನೆ ಮಾಡ್ತೇವೆ. ಇದೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಅವರವರ ಜೀವನದಲ್ಲಿ ಅವರವರ ನಂಬಿಕೆ ತಕ್ಕವಾಗಿ ಸಕ್ಸಸ್ ಆದ ಕತೆ ಬೇಕಾದಷ್ಟು ಉಂಟು ಒಬ್ಬೊಬ್ಬರ ಜೀವನ ಶೈಲಿಯಲ್ಲಿ. ಷಷ್ಠಿ ಪೂಜೆ ಮಾಡಿ ಷಷ್ಠಿ ವ್ರತವಾಗಿ ಮಕ್ಕಳಾಗದವರಿಗೆ ಮಕ್ಕಳಾದದ್ದು ಇದೆ. ಸೈನ್ಸಿಗೆ ಸಿಗುವುದಿಲ್ಲ ಇದು ಹೇಗೆ ಅಂತೇಳಿ ಡಾಕ್ಟ್ರು ಹೇಳ್ತಾರೆ, ಮಕ್ಕಳೇ ಆಗೋದಿಲ್ಲ ಅಂತೇಳಿ. ಆದರೆ ಯಾವುದೋ ಒಂದು ರೀತಿಯಲ್ಲಿ ಮಗು ಆಗ್ತದೆ. ಆಗ ಏನು ಹೇಳ್ತಾರೆ, ಇದು ಸುಬ್ರಹ್ಮಣ್ಯನವರ ಪ್ರಸಾದ. ಅದೆಷ್ಟೋ ಭಕ್ತರಲ್ಲಿ ನಾನು ಕೇಳಿದಿದೆ, ಸುಬ್ರಹ್ಮಣ್ಯಗೆ ಹರಕೆ ಹೇಳಿದ ನಂತರ ಇವನು ಹುಟ್ಟಿದ, ಷಷ್ಠಿ ವ್ರತ ಮಾಡಿದ ಮೇಲೆ ಇವನು ಹುಟ್ಟಿದ. ನಾಗನನ್ನು ಆರಾಧನೆ ಮಾಡುವ ಕಾರಣ ನಮ್ಮ ಮನೆಯಲ್ಲಿ ಅನೇಕ ರೀತಿಯ ವ್ಯಾಧಿಗಳು, ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳೆಲ್ಲ ಕಡಿಮೆ ಆಯಿತು. ಭೂಮಿಯಲ್ಲಿ ಅನೇಕ ರೀತಿಯ ದೋಷಗಳು ಇತ್ತು. ನಾಗನನ್ನು ಆರಾಧನೆ ಮಾಡ್ತಿರುವಾಗ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಸ್ಥಿತಿಯನ್ನು ನಾವು ಕಂಡುಕೊಂಡೆವು ಅಂತೇಳಿ ಅಲ್ವಾ? ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಮಾತ್ರ ಎಲ್ಲ ಗೊತ್ತಾಗೋದಿದು. ಆದ ಕಾರಣ ನಾಗನಿಗೆ ಒಂದು ಹೇಳ್ತಾರೆ ತಿಳಿದವರು, ಸ್ವಲ್ಪ ಸೂಕ್ಷ್ಮವಾಗಿ ಆಧ್ಯಾತ್ಮಿಕದಲ್ಲಿ ಹೋಗುವವರು ನಾಗನಿಗೊಂದು ಹೆಸರನ್ನು ಹೇಳಿದ್ದಾರೆ, ಧರಣಿಪಾಲಕ ಅಂತ, ಈ ಭೂಮಿಯನ್ನು ಕಾಪಾಡುವವ ಅಂತೇಳಿ. ಯಾರು? ನಾಗಪ್ಪ, ನಾಗರಾಜ. ನಾಗರಾಜ ಮಾತ್ರ ಇದ್ದರೆ ಸಾಕ, ನಾಗರಾಣಿಯೂ ಇರಬೇಕು.
ಹಾಗೆ ನಾಗರಾಜ, ನಾಗರಾಣಿ ಇವರು ಬಹಳ ಮುಖ್ಯ. ಸಿದ್ಧರುಗಳು, ಜ್ಞಾನಿಗಳು, ಯೋಗಿಗಳು ನಾಗಪ್ಪನನ್ನು ಯಾವ ರೀತಿ ಕರೀತಾರೆ ಅಂತ ಹೇಳಿದರೆ, ನಾಗರಾಜ, ನಾಗರಾಣಿ, ಎಲ್ಲಿದ್ದಿ, ಎಂತ ಮಾಡ್ತಾಯಿದ್ದಿ, ಯಾರೆಲ್ಲ ಬಂದರು ಇವತ್ತು, ಯಾರೆಲ್ಲ ಹೋದರು, ಏನು ನಡೀತಾ ಉಂಟು ಇಲ್ಲಿ ಸುತ್ತಮುತ್ತಲು ಅಕ್ಕಪಕ್ಕ ಅಂತ ಹೇಳುವಾಗ ಅದು ಯಾವುದೋ ಒಂದು ರೀತಿಯಲ್ಲಿ ಬಂದು ಎದುರು ನಿಲ್ತದೆ. ನಿತ್ಯ ಏನೋ ಒಂದು ರೀತಿಯಲ್ಲಿ ಒಂದು ಸಂದೇಶ ಕೊಟ್ಟು ಹೋಗ್ತದೆ. ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅದರಿಂದ ಜ್ಞಾನವನ್ನು ಪಡ್ಕೊಳ್ತಾರೆ. ಅಷ್ಟು ಸುಲಭ ಅಲ್ಲ ಅದು. ನಾಗ ಯಾರೊಟ್ಟಿಗೂ ಪಳಗೋದಿಲ್ಲ. ಹಾವಾಡಿಗರು ಇನ್ನು ಅನೇಕ ರೀತಿಯಲ್ಲೆಲ್ಲ ನಾಗರನ್ನು ಪಳಗಿಸ್ತಾರೆ, ಅದರ ವಿಷ ಎಲ್ಲ ತೆಗೆದು. ಅದೆಲ್ಲ ಹೇಳ್ತಿರೋದು. ವಿಷ ಇರುವ ಹಾವಿ, ವಿಷ ಇರುವ ನಾಗರ ಹಾವಿ ಎಲ್ಲಿಂದ ಬಂತು ಅಂತಲೇ ಗೊತ್ತಿಲ್ಲ, ಆ ಸರ್ಪ ಹೇಗೆ ಬಂತು ಅಂತ ಗೊತ್ತಿಲ್ಲ. ಆದರೆ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಕರೆಯುವಾಗ ಅದು ಕಣ್ಣ ಮುಂದೆ ಬಂದು ಯಾವುದೋ ಒಂದು ರೂಪದಲ್ಲಿ ನಿಲ್ತದೆ. ಇದಂತೂ ಸತ್ಯ. ಅಷ್ಟು ಸೂಕ್ಷ್ಮವಾಗಿದ್ದರೆ ಯಾರು ಅಜ್ಞಾನಿಯಾದವನು, ಯೋಗಿಯಾದವನು, ಋಷಿಯಾದವನು ಅಷ್ಟು ಸೂಕ್ಷ್ಮವಾಗಿ ಅಷ್ಟು ಸತ್ಯವಂತವನಾಗಿದ್ದರೆ ಅವನಿಗೆ ಖಂಡಿತವಾಗಿ ಅರ್ಥ ಆಗ್ತದೆ ನಾಗನ ಭಾಷೆ, ನಾಗ ಯಾಕೆ ಬಂತು ಅಂತೇಳಿ. ಅವನಿಗಷ್ಟು ಸಹಕಾರಿಯಾಗಿರ್ತದೆ, ಅವನ ಬಾಡಿಗಾರ್ಡ್ ಆಗಿರ್ತದೆ ಅದು. ಯಾವುದು? ನಾಗ. ಈ ಪ್ರಪಂಚ ಇವತ್ತು ಸುತ್ತಬೇಕು ಅಂತ ಹೇಳಿದರೆ, ಈ ಪ್ರಪಂಚ ಇವತ್ತು ತಿರುಗಬೇಕು ಅಂತ ಹೇಳಿದರೆ, ತಿರುಗುತ್ತಾ ತಿರುಗುತ್ತಾ ಹಗಲು ರಾತ್ರಿ ಆಗೋದಲ್ವ? ಈ ಪ್ರಪಂಚ ಇವತ್ತು ತಿರುಗಬೇಕು ಅಂತ ಹೇಳಿದರೆ ವಿಷಗಾಳಿ ಕೂಡ ಬೇಕು. ಆ ವಿಷಗಾಳಿ ಇದ್ದರೆ ಮಾತ್ರ ಇವತ್ತು ಪ್ರಪಂಚ ತಿರುಗಲಿಕ್ಕೆ ಸಾಧ್ಯ. ಬಹಳ ಮುಖ್ಯ ಇದು. ಭಗವಂತ ಸೃಷ್ಟಿ ಮಾಡಿದ್ದು. ಆದ ಕಾರಣ ನೀಲಕಂಠ ಅಂತೇಳಿ ಹೆಸರು ಬಂತು ಶಿವನಿಗೆ. ಅದರಲ್ಲೂ ಇದ್ದಾನೆ ಶಿವ ಅಂಥೇಳಿ, ನಂಜುಂಡೇಶ್ವರ ಅಂತೇಳಿ. ಕೇವಲ ಅಮೃತ ಇದ್ದರೆ ಮಾತ್ರ ಸಾಕಾಗೋದಿಲ್ಲ. ನಾವಾದರೂ ಕೂಡ ಒಳಗೆ ತಗೊಳ್ಳುವ ಗಾಳಿ ಅಮೃತ ಗಾಳಿ, ಹೊರಗೆ ಬಿಡುವ ಗಾಳಿ ವಿಷ ಗಾಳಿ. Oxygen, carbon dioxide, oxygen ಆಮ್ಲಜನಕ, ಆಮ್ಲಜನಕ ಇಂಗಾಲದ ಡೈಆಕ್ಸೈಡ್ ಅಲ್ವಾ? ಅದು ಹೇಗೆ ನಮ್ಮ ಒಳಗೆ ಹೋಗಿ ಗಾಳಿ ಹೊರಗೆ ಬರುವಾಗ ಅದು ಇನ್ನೊಂದು ರೀತಿಯಾಗಿ ಪರಿವರ್ತನೆ ಆಗೋದು? ಆಗ ಅದು ಪ್ರಪಂಚಕ್ಕೆ ಬೇಕು ಅಂತ ಆಯ್ತಲ್ವ? ಆಗ ವಿಷಜಂತುಗಳು ಕೂಡ ಪ್ರಪಂಚಕ್ಕೆ ಬೇಕು. ಅದು ಯಾವುದೋ ಒಂದು ರೀತಿಯಲ್ಲಿ ಅದರ ವಿಷಯವನ್ನು ಪ್ರಪಂಚಕ್ಕೆ ಸೇರಿಸುವಾಗ ಅದು ಅಮೃತವಾಗಿ ಪರಿವರ್ತನೆ ಆಗ್ತದೆ. ಅದು ಕಚ್ಚಿದರೆ ಮಾತ್ರ ವಿಷ ಆಗೋದು, ಅದು ಪ್ರಕೃತಿಯೊಟ್ಟಿಗೆ ಸೇರಿದರೆ ಅದು ಅಮೃತ ಆಗ್ತದೆ. ಇದಕ್ಕೆ ಭೋಗ ಮಹರ್ಷಿಯೇ ಪ್ರಪಂಚಕ್ಕೆ ಹೇಳಿಕೊಟ್ಟಂಥ ದೊಡ್ಡ ಜ್ಞಾನ ಇದು. 9 ವಿಷಯಗಳು ಸೇರಿ ನವಪಾಷಾಣದಲ್ಲಿ, ನವಪಾಷಾಣ ಅಂದರೆ 9 ಬಗೆಯ ವಿಷ, ಸುಬ್ರಹ್ಮಣ್ಯನ ಮೂರ್ತಿಯನ್ನು ಮಾಡ್ತಾರೆ, ಮುರುಗನ ಮೂರ್ತಿ. ಆ 9 ವಿಷವನ್ನು ಒಂದು ಮಾಡಲಿಕ್ಕೆ ಯಾರಿಗೊಬ್ಬನಿಗೆ ಗೊತ್ತುಂಟು, ಅದು ಅಮೃತಕ್ಕೆ ಸಮ ಆಗ್ತದೆ. ಒಂದು ಕಾಲದಲ್ಲಿ ಪಳನಿಯಲ್ಲಿ, ಈಗಲ್ಲ, ಸುಮಾರು ವರ್ಷಗಳ ಹಿಂದಿನ ಕತೆ, ಈಗ ಯಾವ್ಯಾವ ರೀತಿ ಆಗಿದೆ ಅದಕ್ಕೇನು ಮಾಡಲಿಕ್ಕಾಗೋದಿಲ್ಲ. ಅದೆಂತೆಂಥ ವ್ಯಾಧಿಗಳಿಗೆ ಕೂಡ ಆ ಸುಬ್ರಹ್ಮಣ್ಯನಿಗೆ ಅಭಿಷೇಕ ಮಾಡಿ ಆ ತೀರ್ಥವನ್ನು ಕುಡಿದರೆ ಸಕಲ ವ್ಯಾಧಿಗಳು ಕಮ್ಮಿ ಆಗ್ತಾಯಿತ್ತು ಅವರವರ ಪ್ರಾರ್ಥನೆಗೆ ತಕ್ಕವಾಗಿ. ಈ ಸತ್ಯ ಕೂಡ ಹೌದು. ಎಂತೆಂಥ ವ್ಯಾಧಿ ಕೂಡ, ಏನು ವ್ಯಾಧಿ ಇದ್ದರೂ ಕೂಡ ಸರಿ, ನಮ್ಮ ಪ್ರಾರ್ಥನೆಯನ್ನು ರಿಸೀವ್ ಮಾಡೋ ಶಕ್ತಿ ಉಂಟು ಅದಕ್ಕೆ. ಹಾಗೆ ಈ ಭೂಲೋಕದಲ್ಲಿ ಆಗುವ ಎಲ್ಲ ವಿಚಾರಗಳಿಗೆ ಒಳ್ಳೆಯದು ಕೆಟ್ಟದು, ಮನುಷ್ಯ, ಎಲ್ಲ ಜೀವರಾಶಿಗಳು, ಇವತ್ತು ಪ್ರಕೃತಿ ಎಲ್ಲವೂ ಚೆನ್ನಾಗಿರಬೇಕು ಅಂತ ಹೇಳಿದರೆ ಅದಕ್ಕೆ ಈ ನಾಗಸರ್ಪ ಬಹಳ ಮುಖ್ಯ. ಆದ ಕಾರಣ ಹೇಳೋದು ತಿಳಿದವರು, ಏನು ಮಾಡಬೇಡಿಯಪ್ಪ, ಅದನ್ನು ಹಿಡಿದು ಬಿಟ್ಟು ಹೊರಗೆ ಬಿಟ್ಟು ಬಿಡಿ ಅಂತೇಳಿ, ಕೊಲ್ಲಬೇಡಿ, ಹಿಡಿದು ಬಿಟ್ಟು ಎಲ್ಲರೂ ಹಾಕಿಬಿಡಿ ದೂರ ಅಂತೇಳಿ. ಯಾಕೆ ನಾಗಸರ್ಪನಿಗೆ ಇಷ್ಟೊಂದು ಮಹತ್ವ ಅಂತ ಹೇಳೋದು? ಎಲ್ಲ ಸರ್ಪ ಒಂದೇ, ಆದರೆ ನಾಗಸರ್ಪನಿಗೆ ಯಾಕೆ ಇಷ್ಟೊಂದು ಮಹತ್ವ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಮಾತ್ರ ಗೊತ್ತಾಗೋದು ನಾಗಸರ್ಪನಿಗೆ ಯಾಕೆ ಇಷ್ಟೊಂದು ಮಹತ್ವ ಅಂತೇಳಿ. ಬೇರೆ ಜಾತಿಯ ಕೆಲವು ವಿಷಜಂತು ಹಾವುಗಳೆಲ್ಲ ಬಂದರೆ ಹೊಡೆದು ಕೊಂದರೂ ಕೂಡ ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ನಾಗಸರ್ಪವನ್ನು ಕೊಂದರೆ ಯಾಕೆ ಸಮಸ್ಯೆ ಅಂತ ಹೇಳಿದರೆ, ಮನುಷ್ಯನ ಜೀವನ ಹೇಗೆ, ಮನುಷ್ಯನ ಸ್ಥಿತಿಗತಿಗಳು ಹೇಗೆ, ಮನುಷ್ಯನಿಗೆ ಯಾವ್ಯಾವ ರೀತಿಯೆಲ್ಲ ಯೋಚನೆ ಶಕ್ತಿಗಳುಂಟು, ಎಷ್ಟು ಮುಂದಾಲೋಚನೆಗಳುಂಟು, ಎಷ್ಟು ಸೂಕ್ಷ್ಮ ಆಲೋಚನೆಗಳುಂಟು, ಎಷ್ಟು ಜ್ಞಾನ ಉಂಟು, ಅಷ್ಟು ವಿಚಾರ ಈ ನಾಗಸರ್ಪದಲ್ಲಿದೆ. ಮೂಲ ಅದು.
ಈ ಪ್ರಪಂಚದಲ್ಲಿ ಮುಖಕ್ಕೆ ಮುಖ ನೋಡಿ ಒಂದಾಗುವ ಜೀವಿ ಅಂತೇಳಿದರೆ ಅದು ನಾಗಸರ್ಪ. ಮುಖಕ್ಕೆ ಮುಖ ನೋಡಿ ಒಂದಾಗುವ ಜೀವಿ ಯಾರು ಅಂತೇಳಿದರೆ ಅದು ಮನುಷ್ಯ. ಬೇರೆಲ್ಲ ಯಾವ್ಯಾವ ರೀತಿಯಲ್ಲೆಲ್ಲ ಒಂದಾಗ್ತದೆ, ಮುಖಕ್ಕೆ ಮುಖ ಕೊಟ್ಟು ಒಂದಾಗಲಿಕ್ಕೆ ಆಗೋದಿಲ್ಲ. ಅರ್ಥ ಆಗ್ತದೆ ಹೇಳೋದು? ಮುಖಕ್ಕೆ ಮುಖ ಕೊಟ್ಟು ಬೇರೆ ಯಾವ ಜೀವರಾಶಿಗಳಿಗೂ ಒಂದಾಗಲಿಕ್ಕೆ ಆಗೋದಿಲ್ಲ. ನಾಗಸರ್ಪ ಮಾತ್ರ ಗಂಡು ಹೆಣ್ಣು ಒಂದಾಗುವಾಗ ಮನುಷ್ಯರು ಯಾವ ರೀತಿ ಒಂದಾಗ್ತಾರೆ ಅದೇ ರೀತಿ ಅದು ಮಿಲನ ಆಗ್ತದೆ. ಅದು ಹೇಗೆ ಬಂತು ಮನುಷ್ಯನಿಗೆ? ನಾಗಸರ್ಪ ಮಿಲನ ಆಗುವಾಗ ಅದು ಎದ್ದು ನಿಲ್ತದೆ ಸ್ಟ್ರೈಟಾಗಿ. ನೋಡಿದವರು ಇದ್ದಾರೆ, ಕೆಲವೆಲ್ಲ ವೀಡಿಯೋದಲ್ಲೆಲ್ಲ ನೋಡ್ಬೋದು. ಈಗೆಲ್ಲ ಸಿಕ್ಕಿದೆಲ್ಲ ವೀಡಿಯೋ ಮಾಡ್ತಾರೆ. ಇದೆಲ್ಲ ವೀಡಿಯೋ ಮಾಡೋ ವಿಚಾರ ಅಲ್ಲ, ಇದೆಲ್ಲ ವೀಡಿಯೋ ಮಾಡೋದನ್ನೇ ಮಾಡಬೇಕು. ಮನುಷ್ಯನು ಕೂಡ ಅದೇ ರೀತಿ. ಆದ ಕಾರಣ ಹೇಳೋದು, ಮನುಷ್ಯನಿಗೂ ಈ ನಾಗಸರ್ಪಕ್ಕೂ ಬೇಕಾದಷ್ಟು ವಿಚಾರಗಳಿದೆ. ಯಾರೊಬ್ಬ ನಾಗಸರ್ಪವನ್ನು, ನಾಗದೇವರನ್ನು, ಸುಬ್ರಹ್ಮಣ್ಯನನ್ನು, ಅಲ್ಲೇ ಹೇಳ್ತದಲ್ಲ ಸುಬ್ರಹ್ಮಣ್ಯನನ್ನು ಅಂತೇಳಿ. ನಾಗ ಅಂದರೆ ಸುಬ್ರಹ್ಮಣ್ಯನೇ, ಸುಬ್ರಹ್ಮಣ್ಯ ಅಂದರೆ ಜ್ಞಾನದಾಯಕ, ಮಹಾಜ್ಞಾನಿ, ಜ್ಞಾನ ಪಂಡಿತ, ಮಹಾಗುರು ಸುಬ್ರಹ್ಮಣ್ಯ. ಅಲ್ವಾ? ಸುಬ್ರಹ್ಮಣ್ಯ ಅಂತ ಹೇಳುವಾಗ ಅದು ಬರೋದೇ ನಾಗದಾನೆ. ಯಾಕೆ ಬೇಕಾಗಿ ಅಲ್ಲಿ ಕೊಟ್ಟರು ಸುಬ್ರಹ್ಮಣ್ಯನಿಗೆ ನಾಗನನ್ನು? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮ ಆಲೋಚನೆ ಮಾಡುವಾಗ ನಮಗೆ ಉತ್ತರ ಸಿಗುವುದು. ನಮ್ಮನ್ನು ನಾವು ತಿಳಿಯುವಾಗ ಆ ಶಕ್ತಿ ಏನು ಅಂತೇಳಿ ಗೊತ್ತಾಗ್ತದೆ. ಜ್ಞಾನಕ್ಕೆ ಬಹಳ ಮುಖ್ಯವಾದಂಥ ಸ್ಥಿತಿ ಆಧ್ಯಾತ್ಮಿಕದಲ್ಲಿ ಹೋಗುವವರಿಗೆ ಈ ನಾಗ ಎಂಬುದು ಬಹಳಷ್ಟು ದಾರಿ ಮಾಡಿಕೊಡ್ತದೆ, ಸೂಕ್ಷ್ಮ ಸೂಕ್ಷ್ಮ ದಾರಿಯನ್ನು ಹೇಳಿಕೊಡ್ತದೆ ಅದು. ಹಾಗೆ ಅಂಥೇಳಿ ನಾಗನ ಹತ್ರ ಹೋಗುವುದಲ್ಲ, ಇದಕ್ಕೆ ಯಾಕೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟದ್ದು ಅಂತ ಹೇಳೋದು. ಅಂತಹ ಸ್ಥಿತಿಯಲ್ಲಿರುವ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಕಂಡು ಹಿಡಿದು ಹೇಳಿದಂಥ ಸತ್ಯ ವಿಚಾರ. ಓ, ನಾವು ಹೋಗಿ ಅದತ್ರ ಹೋಗಿ ಪಳಗುವ ಅಂತೇಳಿದರೆ ಇದು ಆಗುವ ವಿಷಯ ಅಲ್ಲ. ಇದನ್ನು ಸಹ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಬೇಕಾಗಿ ಒಂದು ಪೂಜೆ ಬಂತು, ಯಾಕೆ ಬೇಕಾಗಿ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡೋ ಮುಂಚೆ ನಾಗನಿಗೊಂದು ಇಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಮಾತ್ರ ಗೊತ್ತಾಗೋದು. ಮನುಷ್ಯನ ದೇಹದ ಒಳಗಿರುವ ಎಲ್ಲ ಫಂಕ್ಷನ್ಗಳಿಗೂ ಈ ನಾಗಸರ್ಪನ ಆಶೀರ್ವಾದ ಬಹಳ ಮುಖ್ಯ. ಈ ಭೂಮಿ ಚೆನ್ನಾಗಿರಬೇಕಾದ್ರೆ ಈ ನಾಗಸರ್ಪನ ಆಶೀರ್ವಾದ ಬಹಳ ಮುಖ್ಯ.
ಇದನ್ನು ನಾವು ಸ್ವಲ್ಪ ಸೂಕ್ಷ್ಮ ಸೂಕ್ಷ್ಮವಾಗಿ ತಿಳಿದುಕೊಂಡು ಹೋದರೆ ಮಾತ್ರ ಅರ್ಥ ಆಗೋದು. ಪ್ರತಿಯೊಬ್ಬರ ಜೀವನದಲ್ಲಿ ಯಾಕೆ ಈ ರೀತಿಯಾದ ಸಮಸ್ಯೆಗಳೆಲ್ಲ ಬರ್ತದೆ? ಎಲ್ಲ ಉಂಟು, ಕೋಟಿ ಕೋಟಿ ಉಂಟು, ಎಲ್ಲ ಸ್ಪೆಷಾಲಿಟಿ ಉಂಟು, ಮಕ್ಕಳೇ ಇಲ್ಲ, ಏನು ಮಾಡೋದು? ಎಲ್ಲಿ ಹೋದರೂ ಮಕ್ಕಳಾಗೋದಿಲ್ಲ. ಎಲ್ಲ ಬೇಕಾದಷ್ಟು ಉಂಟು, ಆರೋಗ್ಯ ಸಮಸ್ಯೆ ಎಲ್ಲ ಬೇಕಾದಷ್ಟು ಉಂಟು, ಎಲ್ಲ ಜಮೀನುಂಟು, ಅದು ಉಂಟು, ಇದು ಉಂಟು, ಎಲ್ಲ ಉಂಟು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅದು ಮುಂದುವರಿಯುವುದಿಲ್ಲ. ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಮ್ಮ ಹಿರಿಯರು ಹೇಳಿದ ಹಾಗೆ ಏನೆಲ್ಲ ಹೇಳಿದ್ದಾರೆ, ಯಾವ ಪೂಜೆ ಪುನಸ್ಕಾರಗಳನ್ನು ಹೇಳಿದ್ದಾರೆ, ಯಾವ ಹಬ್ಬ ಹರಿದಿನಗಳಲ್ಲಿ ಯಾವ್ಯಾವ ರೀತಿ ಇರಬೇಕು ಅಂತ ಹೇಳಿದ್ದಾರೆ ಅಂತೇಳಿ ನಮ್ಮ ಹಿರಿಯರ ಹತ್ರ ಕೇಳಿಕೊಂಡು ಅವರವರ ಜೀವನದಲ್ಲಿ ಪಾಲಿಸ್ತಾ ಬಂದರೆ ಖಂಡಿತವಾಗಿಯೂ ಎಲ್ಲರ ಜೀವನದಲ್ಲಿ ಒಳಿತೇ ಉಂಟಾಗೋದು. ಇವತ್ತಿನಿಂದ ಬಂದ ವಿಚಾರ ಅಲ್ಲ ನಾಗಪಂಚಮಿ, ನಾಗರ ಪೂಜೆ ಅಂತೇಳಿ. ಇದು ಯಾವಾಗ ಒಬ್ಬ ಋಷಿ ಎಂಬುವನು ಸೃಷ್ಟಿಯಾದನೋ, ಯಾವಾಗ ಒಬ್ಬ ಗುರು ಅಂತ ಹೇಳುವವನು ಸೃಷ್ಟಿಯಾದನೋ, ಆವತ್ತಿನಿಂದ ಈ ಪೂಜೆ ಪುನಸ್ಕಾರಗಳು, ಶಾಸ್ತ್ರಗಳು, ಎಲ್ಲ ವಿಚಾರಗಳು ಒಂದೊಂದು ಒಂದೊಂದು ಒಂದೊಂದಾಗಿ ಮನುಕುಲದ ಒಳಿತಿಗೆ ಬೇಕಾಗಿ ನಮ್ಮ ಋಷಿಮುನಿಗಳು ಕೊಟ್ಟಂಥ ವರಪ್ರಸಾದ ಇದೆಲ್ಲ. ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಎಲ್ಲದಕ್ಕೂ ಉತ್ತರ ಸಿಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.